ನಮಸ್ಕಾರ ಹಳಿಯಾಳ, ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಹಾಯ್ ಎಲ್ಲರೇ.
ಹಾಯ್.
ಹಾಯ್ ಎಲ್ರಿಗೂ. ಸೊ ಇವತ್ತಿನ ಒಂದು ವ್ಲಾಗಿನ ವಿಶೇಷತೆ ಏನು ಅಂತ ಅಂದರೆ, ನಿಮಗೆಲ್ಲರಿಗೂ ಸಹ ಗೊತ್ತಿರೋ ಹಾಗೆಯೇ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿ ಎರಡು ವರ್ಷ ಆಗಿದೆ. ಅದರದ್ದು ಒಂದು ಸೆಲೆಬ್ರೇಷನ್ನ ನಮ್ಮ ದುರ್ಗಾನಗರದ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವೆಲ್ಲರೂ ಸಹ ನಮ್ಮ ಕೇಸರಿ ನಂದನ ಮಹಿಳಾ ಸಂಘದ ವತಿಯಿಂದ ಎಲ್ಲರೂ ಸಹ ಸೇರಿ ಇವತ್ತು ಆಚರಿಸ್ತಾ ಇದ್ದೀವಿ. ಸೊ ಇವತ್ತಿನ ಒಂದು ಕಂಪ್ಲೀಟ್ ವ್ಲಾಗಲ್ಲಿ ಇವತ್ತಿನ ರಾಮ ಮಂದಿರ ನಿರ್ಮಾಣದ ಒಂದು ವಿಶೇಷತೆ ವ್ಲಾಗ್ ಆಗಿರುತ್ತೆ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಸಾಯಂಕಾಲ ಆರು ಗಂಟೆಗೆ ದುರ್ಗಾನಗರದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಮಹಿಳಾ ಸಂಘದವರು ಎಲ್ಲರೂ ಸಹ ಸೇರಬೇಕು ಅಂತ ಹೇಳಿ ಒಂದು ಗ್ರೂಪಲ್ಲಿ ಟೆಕ್ಸ್ಟ್ ಮೆಸೇಜ್ ಸಹ ಹಾಕಿದರು. ಹಾಗೆಯೇ ನಮಗೂ ಇವತ್ತೊಂದು ಡ್ರೆಸ್ ಕೋಡ್ ಬಂದುಬಿಟ್ಟು ವೈಟ್ ಕಲರ್ ಸ್ಯಾರಿನ ವೇರ್ ಮಾಡಬೇಕಂತ ಹೇಳಿದರು. ಸೊ ಎಲ್ಲರೂ ಸಹ ವೈಟ್ ಕಲರ್ ಸ್ಯಾರಿನ ವೇರ್ ಮಾಡ್ಕೊಂಡು ಬಂದಿದ್ದೀವಿ.
ನಾವು ಗ್ರೂಪಲ್ಲಿ ಏನು ಡಿಸ್ಕಸ್ ಮಾಡಿದ್ರು, ಏನು ಒಂದು ಗೆಟ್ ಟುಗೆದರ್ ಮಾಡಿದ್ರು ಕೂಡ ಎಲ್ಲರೂ ಬಂದು ಸೇರಿದ್ರೆ ಎಲ್ಲರೂ ಬಂದು ಸೇರಿದ್ರೆ ಚೆನ್ನಾಗಿರುತ್ತೆ. ಈಗ ನೀವು ಅಡ್ಮಿನ್ ಕರೆದಿರ್ತೀರಿ, ಕರೆದ ತಕ್ಷಣ ಈಗ ಬೇರೆ ಟೈಮಲ್ಲಿ ಆಗಿಲ್ಲ ಅಂದ್ರೆ ಬಿಡ್ರಿ, ಪ್ರಾಬ್ಲಮ್ ಬರೋಕ್ಕಾಗಲ್ಲ. ಈಗ ರಾಮ ಮಂದಿರ ಕಟ್ಟಿ ಎರಡು ವರ್ಷ ಆಯ್ತಲ್ಲ, ಅದ್ರ ಸ್ಮರಣಾರ್ಥವಾಗಿ ನಾವು ಇವತ್ತು ಪೂಜೆ ಮಾಡ್ತಾ ಇದ್ದೀವಿ.
ಆ ನಲ್ಲಿ ಬಂದ್ ಮಾಡ್ದಂಗೆ ಕರೆಕ್ಟ್ ಸ್ವಲ್ಪ ಆ ಕಡೆ ತಿರುಗು,
ಸೊ ಎಲ್ಲರೂ ಬರ್ಬೇಕು. ಇಲ್ಲ, ಹೇಳಿದ್ದೈತಿ, ಬರ್ತಾರ ಅಂತ ಹೇಳಿದಾರ ನೋಡ್ಬೇಕು.
ಆ ಕಡೆ ತಿರುಗು
ಯಾಕಂದ್ರೆ ನಾವು ಆರು ಗಂಟೆ ಟೈಮಿಂಗ್ ಹಾಕ್ತಿದ್ವಿ.
ಸ್ವಲ್ಪ.
ಇಲ್ಲ ಇಲ್ಲ, ನಾನು ಬ್ಲಾಗ್ ನಾನು ಹೇಳ್ತೀನಿ, ಯಾಕಂತಂದ್ರೆ ಇದು ಎಲ್ಲ ನೋಡ್ತಾರೆ, ಹಳಿಯಾಳದ ಎಲ್ಲ ಮಂದಿ ನೋಡ್ತಾರೆ.
ಹಾ ಹಾ ರೈಟ್. ಅದನ್ನ ಕರೆಕ್ಟಾಗಿ ಹಾಕಿರು. ಆ ಎಣ್ಣೆ ಇಸ್ಕೊಂಬಂದ್ರ ಎಣ್ಣೆ ತರಾಕಂತ.
ನಾವು ನಾನು ಸ್ಟಾರ್ಟಿಂಗ್ ಹೇಳಿದೀನಿ, ಕೇಸರಿ ನಂದನ ಮಹಿಳಾ ಸಂಘದ ವತಿಯಿಂದನೇ ನಾವು ಇದು ಕಂಡಕ್ಟ್ ಮಾಡಿದೀವಿ ಅಂತ ಹೇಳಿ. ಸೊ ಅದು ಏನಾಗುತ್ತೆ, ಬ್ಲಾಗ್ ನಮ್ಮ ಇಷ್ಟು ಜನ ನಮ್ಮ ಫ್ಯಾಮಿಲಿ ಅನ್ಸ್ಬಿಡತ್ತೆ ಅಂತ.
ಕುರ್ಚನ್ ಬೇಟ ವಿಡಿಯೋ ಕುರ್ಚನ.
ಟೈಮಿಂಗ್ ಹಾಕಿರ್ತೀವಿ ಅಂದ್ರೆ ನಾವು ಬರ್ಬೇಕು.
ಹಾಗೆಯೇ ಇವತ್ತು ನಾವು ದೇವಸ್ಥಾನದಲ್ಲಿ ದೀಪೋತ್ಸವ ಕಾರ್ಯಕ್ರಮ ಸಹ ನಾವು ಕಂಡಕ್ಟ್ ಮಾಡ್ಕೊಂಡಿದ್ದೀವಿ. ನಮ್ಮ ಪ್ರಧಾನಮಂತ್ರಿಗಳಾಗಿರುವಂತಹ ನರೇಂದ್ರ ಮೋದಿ ಸರ್ ಅವರು ಹೇಳಿದ ಹಾಗೆಯೇ ಇವತ್ತು ರಾಮ ಮಂದಿರ ನಿರ್ಮಾಣ ಆಗಿ ಎರಡು ವರ್ಷ ತುಂಬಿದೆ. ಹಾಗೆಯೇ ನಿರ್ಮಾಣವಾಗಿರುವಂತಹ ಸಮಯದಲ್ಲಿ ಎಲ್ಲರೂ ಸಹ ಮನೆಗಳಲ್ಲಿ, ಪ್ರತಿಯೊಂದು ಮನೆಗಳಲ್ಲೂ ಕೂಡ ದೀಪೋತ್ಸವ ಮಾಡಬೇಕು, ದೀಪಗಳನ್ನ ಹಚ್ಚಬೇಕು ಅಂತ ಹೇಳಿದರು. ಸೊ ಹಾಗಾಗಿ ನಾವು ಕೂಡ ದೇವಸ್ಥಾನದಲ್ಲಿ ಹಚ್ತಾ ಇದ್ದೀವಿ. ದೀಪವನ್ನು ಹಚ್ಚೋದ್ರ ಮೂಲಕ ನಾವು ಅಜ್ಞಾನದಿಂದ ಜ್ಞಾನದ ಕಡೆಗೆ ಸಾಗಬೇಕು. ಹಾಗೆಯೇ ದೀಪ ಅನ್ನುವಂಥದ್ದು ಕತ್ಲಿಂದ ನಮಗೆ ಬೆಳಕಿನ ದಾರಿಯನ್ನು ದರ್ಶನ ಮಾಡುತ್ತೆ. ಅದೇ ಥರ ನಮ್ಮ ಜೀವನದಲ್ಲಿರುವಂತಹ ಮೌಢ್ಯಗಳನ್ನೆಲ್ಲ ನಾವು ತೊಳೆದುಬಿಟ್ಟು ನಾವು ಕೂಡ ಒಂದು ಜಾಗೃತಿಯನ್ನು ಮೂಡಿಸ್ಕೊಳ್ಳುವಂಥದ್ದು ಒಂದು ದೀಪದ ಸಂಕೇತವಾಗಿರುತ್ತೆ. ಹಾಗೆಯೇ ನಾವಿವತ್ತು ದೇವಸ್ಥಾನದ ಕಾಂಪೌಂಡ್ಗಳಲ್ಲಿ ಈ ಥರ ದೀಪವನ್ನು ಹಚ್ತಾ ಇದ್ದೀವಿ. ಶ್ರೀರಾಮನ ಮೊರೆ ಹೋಗಬೇಕು ಅಂತ ಅಂದರೆ ನಾವು ಮೊದಲನೇದಾಗಿ ಹನುಮಂತನನ್ನು ಒಲಿಸ್ಕೋಬೇಕಾಗತ್ತೆ. ಎಲ್ಲರಿಗೂ ಸಹ ಗೊತ್ತೇ ಇರುತ್ತೆ, ಹನುಮಂತನನ್ನು ನಾವು ಪ್ರಾರ್ಥಿಸಿದ್ವಿ ಅಂದರೆ ನಮಗೆ ಶ್ರೀರಾಮನ ರಕ್ಷಣೆ ಹಾಗೆ ಅವರ ಕೃಪೆ ಸದಾ ನಮ್ಮ ಮೇಲೆ ಇದ್ದೇ ಇರುತ್ತೆ.
ಪ್ರತಿ ಶನಿವಾರವೂ ಸಹ ನಾವು ದೇವಸ್ಥಾನಗಳಲ್ಲಿ ರಾಮನ ಭಜನೆ ಹಾಗೆ ಶ್ರೀರಾಮನ ಹಾಡುಗಳನ್ನ ಹಾಗೆಯೇ ಹನುಮಾನ್ ಚಾಲೀಸನ ಸಹ ಪಠಣವನ್ನು ಮಾಡ್ತೀವಿ. ಇವತ್ತು ಸಹ ಒಂದಿಷ್ಟು ಭಜನೆಗಳನ್ನ ಮಾಡೋದಾಗಿರ್ಬೋದು, ಹಾಗೆಯೇ ಹನುಮಾನ್ ಚಾಲೀಸ ಸಹ ನಾವು ಪಠಣ ಮಾಡಬೇಕು ಅಂತೇಳಿ ಕೂತ್ಕೊಂಡಿದ್ದೀವಿ. ಎಲ್ಲ ಹೆಣ್ಮಕ್ಳು ಸಹ ಸೇರೋಷ್ಟೊತ್ತಿಗೆ ಒಂದು ಆರು ಕಾಲು ಆರು ಇಪ್ಪತ್ತಾಗಿತ್ತು. ಸೊ ಇವಾಗೆಲ್ಲ ಸಹ ಕೂತ್ಕೊಂಡು ಭಜನೆ ಮಾಡಲಿಕ್ಕೆ ಶುರು ಮಾಡ್ತಾಯಿದ್ದೀವಿ.
ಗುರುದೇವೋ ಮಹೇಶ್ವರ ತಸ್ಮೈ ಶ್ರೀ ಗುರುವೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ಮತ್ಸ್ಯಾವತಾರವ ತಾಳಿದ ರಾಮ ವೇದವ ತರುವುದಕ್ಕೆ. ಮತ್ಸ್ಯಾವತಾರವ ತಾಳಿದ ರಾಮ ವೇದವ ತರುವುದಕ್ಕೆ. ಬೆಟ್ಟವ ಬೆನ್ನೊಳು ಹೊತ್ತನು ರಾಮ ಕೂರ್ಮಾವತಾರಕ್ಕೆ. ಬೆಟ್ಟವ ಬೆನ್ನೊಳು ಹೊತ್ತನು ರಾಮ ಕೂರ್ಮಾವತಾರಕ್ಕೆ. ರಾಮನಾಮವೆಂಬ
ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ಭೂಮಿಯ ದಾನವ ಬೇಡಿದ ರಾಮ ವಾಮನಾವತಾರಕ್ಕೆ, ಭೂಮಿಯ ದಾನವ ಬೇಡಿದ ರಾಮ ವಾಮನಾವತಾರಕ್ಕೆ.
ತಾಯಿಯ ಶಿರವನ್ನು ಕಡಿದನು ರಾಮ ಭಾರ್ಗವತಾರಕ್ಕೆ. ತಾಯಿಯ ಶಿರವನ್ನು ಕಡಿದನು ರಾಮ ಭಾರ್ಗವತಾರಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ವನವಾಸವಾತ ಮಾಡಿದ ರಾಮ ಜನಕನ ವಾಕ್ಯಕ್ಕೆ. ವನವಾಸವಾತ ಮಾಡಿದ ರಾಮ ಜನಕನ ವಾಕ್ಯಕ್ಕೆ. ಮಾವ ಕಂಸನ ಕೊಂದನು ಕೃಷ್ಣ ತಾಯಿಯ ಬಿಡಿಸಲಿಕ್ಕೆ. ಮಾವ ಕಂಸನ ಕೊಂದನು ಕೃಷ್ಣ ತಾಯಿಯ ಬಿಡಿಸಲಿಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ಸತಿಯರ ವ್ರತಗಳ ಕೆಡಿಸಿದ ರಾಮ ತ್ರಿಪುರ ಸಲಹುದಕ್ಕೆ. ಸತಿಯರ ವ್ರತಗಳ ಕೆಡಿಸಿದ ರಾಮ ತ್ರಿಪುರ ಸಲಹುದಕ್ಕೆ. ವಾಹನ ಬಿಟ್ಟು ತುರಗವನೇರಿದ ಕಲ್ಕ್ಯಾವತಾರಕ್ಕೆ. ವಾಹನ ಬಿಟ್ಟು ತುರಗವನೇರಿದ ಕಲ್ಕ್ಯಾವತಾರಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ಶ್ಯಾಮಲ ವರ್ಣವ ತಾಳಿದ ರಾಮ ಸಮರ್ಥನೋ ಜಗಕ್ಕೆ. ಶ್ಯಾಮಲ ವರ್ಣವ ತಾಳಿದ ರಾಮ ಸಮರ್ಥನೋ ಜಗಕ್ಕೆ. ಸ್ವಾಮಿ ಶ್ರೀ ಪುರಂದರ ವಿಠಲನು ರಾಮ ಗೋವಿಂದನು ಜಗಕ್ಕೆ. ಸ್ವಾಮಿ ಶ್ರೀ ಪುರಂದರ ವಿಠಲನು ರಾಮ ಗೋವಿಂದನು ಜಗಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ಶ್ರೀಮನ್ನಾರಾಯಣ ಮಂಗಲಮೂರ್ತಿ ದರ್ಶನ ಮಾತ್ರೆ ಮಾನ ಕಾಮನ ಪೂರ್ತಿ. ಜಯ ದೇವ ಜಯ ದೇವ ಖಚಿತ ಪರ ತುಜ ಗೌರಿ.
ಕುವರ ಚಂದನಾಚಿ ಓಟಿ ಕುಂಕುಮ ಕೇಶರ ಹೀರೆ ಜಡಿತ ಮುಕುಟ ಶೋಭಾ ದೋವರ ರುಂಜುಂತಿ ಪೂರೆ ಚರಣಿ ಗಾಗರಿಯ ಜಯ ದೇವ ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ.
ಶ್ರೀರಾಮಚಂದ್ರ ಪ್ರಭು ಹಾಗೆ ಆಂಜನೇಯ ಸ್ವಾಮಿಯ ನಾಮಾವಳಿ ಹಾಗೆಯೇ ಹಾಡುಗಳು ಭಜನೆಗಳನ್ನೆಲ್ಲ ಹೇಳಾಯಿತು ಇವತ್ತು. ಈಗ ನಾವಿಲ್ಲಿ ದೊಡ್ಡದಾಗಿರುವಂತಹ ಶ್ರೀರಾಮ ಫೋಟೋಕ್ಕೆ ನಾವು ಆರತಿಯನ್ನು ಮಾಡ್ತಾಯಿದ್ದೀವಿ. ಮಹಿಳೆಯರೆಲ್ಲ ಈ ಥರ ಒಂದೇ ಕಡೆ ಸೇರಿ ನಾವು ಭಜನೆ ಮಾಡೋದಾಗಿರ್ಬೋದು ಅಥವಾ ದೇವರ ನಾಮ ಸ್ತುತಿಗಳನ್ನು ಹೇಳೋದಾಗಿರ್ಬೋದು, ಪ್ರತಿಯೊಂದು ಕೂಡ ಒಂಥರ ಪಾಸಿಟಿವ್ ವೈಬ್ನ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ ಅಂತೂ ತುಂಬ ಚೆನ್ನಾಗಿತ್ತು. ಹೇಗಿತ್ತು ಅಂತ ಹೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಒಂದು ಸೆಕೆಂಡ್, ಎಲ್ರಿಗೂ ಕೂಡ ಅಯೋಧ್ಯ ರಾಮ ಮಂದಿರ ನಿರ್ಮಾಣದ ಎರಡನೇ ವರ್ಷದ ಶುಭಾಶಯಗಳನ್ನ ತಿಳಿಸ್ತೀನಿ. Thanks for watching my video. Thank you.